ಯಾರು ಸೋಲಗಿತ್ತಿ ಸೂಲ್ಗಿತ್ತಿನ ಯಾಕೆ ಬಂದಿದ್ದು ಸರಿ ಹೋಯ್ತು ಇಲ್ಲೆಲ್ಲ ಸೋಲುಗಿತ್ತಿರಿಗೆ ಕಲೆಕ್ಟರ್ ಕೆಲ್ಸನಾ ಯಾರ ಇವ್ಳು ಅದಕ್ಕೆ ಹಾ ಸರಿ ಹೋಯ್ತು ಸೋಮ ನೀನ್ ಏನ್ ಅನ್ಕೊಂಡಿದ್ಯಾ ನನ್ ಮಗಳಿಗೆ ಏನಾದ್ರು ಆದ್ರೆ ಏನಾಗ್ಬಿಡತ್ತೆ ಹೂವಿನ ತರಾ ಹೆರಿಗೆ ಆಗತ್ತೆ ಒಂದ್ ನೊಣಕ್ ಕೂಡ ಗೊತ್ತಾಗಲ್ಲ ಅದೇನ್ ದೊಡ್ಡ ಸಾಧನೆ ಅಲ್ಲ ಹಾಗಂತ

ನಾನು ನನ್ನ ಮಗಳನ್ನ ಮನೆ ಕರ್ಕೊಂಡು ಹೋಗ್ಬಿಡ್ತೀನಿ ಹಾಗಾದ್ರೆ ನೀವಿಬ್ರು ಈಗಲೂ ಹೊರಟ್ಬಿಡಿ ನೋಡು ಏನು ತಗೋಬೇಡ ಇವಾಗ್ಲೇ ಇಲ್ಲಿಂದ ಹೊರಡೋಣ ಎಲ್ಲ ಹೆತ್ತವರು ಸುಖವಾಗಿ ಹೆರಿಗೆ ಆಗಲಿ ಅಂತ ಬಯಸ್ತಾರೆ ಚಾಕೋಲ್ ಕುಯ್ಸೋದಿಕ್ಕೆ ಕರ್ಕೊಂಡು ಹೋಗ್ತೀರಾ ನಾನ್ ಹೆರಿಗೆ ಮಾಡಿರೋ ಅಮ್ಮ ಮಗು ಯಾವತ್ತು ಸತ್ತಿಲ್ಲ ಬಾ ಮಗಳೇ ಮನೆಗೆ ಹೋಗೋಣ ಬೇಡ ಮಗಳೇ ಮಗಳೇ ಹ್ಮ್ ಜಾನಿ ನಾವು ಹೋಗೋಣ ಜಾನಕಿ ಬನ್ನಿ ಏನ್ರಿ ಬಂದಿರೋದು ಅಮ್ಮಂಗೆ ಇಷ್ಟ ಆಗಿಲ್ಲ ಅವ್ರು ಬಂದಿದ್ದು ನಮ್ಮಮ್ಮನಿಗೆ ಮಾತ್ರ ಅಲ್ಲ ನಿಮ್ಮಮ್ಮ ನಿಮ್ಮ ಅಪ್ಪನಿಗೂ ಕೂಡ ಅವ್ರು ಬಂದಿದ ಇಷ್ಟನೇ ಆಗಲಿಲ್ಲ ಅಲ್ಲ ನಿನ್ನ ಕಿವಿಲಿ ಕಿವಿಲ್ ಏನೋ ಹೇಳಿದ್ರಲ್ಲ ಏನದು ಹ್ಮ್ ಕೈ ತೆಗೀರಿ 谁来？好哒。 ನಾನು ಎಂಟು ಮಕ್ಕಳನ್ನ ಹೆತ್ತಿದ್ದೀನಿ ಆಮೇಲೆ ಸೌದೆ ತರಕ್ಕೆ ಬೆಟ್ಟ ಹತ್ತಿ ಹೋಗ್ತಿದ್ದೆ ಕೆಲಸ ಮಾಡಿದ್ರೆ ಈ ಹೆರಿಗೆ ಸುಲಭ ಆಗ್ಬಿಡತ್ತೆ ಇವಾಗಿನ ಹೆಣ್ಮಕ್ಳು ಕೆಲಸ ಮಾಡಲ್ವಲ್ಲ ಕಸ ಗುಡಿಸಲ್ಲ ನೀರ್ ತರಲ್ಲ ಮನೇಲಿ ಅಡಿಗೆ ಮಾಡಲ್ಲ ಹೆರಿಗೆ ಮಾತ್ರ ಸುಲಭ ಆಗ್ಬೇಕು ಬಾಮಗನೆ ಬೇವಿನ ಎಣ್ಣೆ ಗಂಧದ ಬೇರು ಮತ್ತೆ ಕಲ್ಸಕ್ರೆ ಇದನ್ನೆಲ್ಲ ಬೇಗ ಗ್ರಂಥಿಗೆ ಅಂಗಡಿಯಿಂದ ತಂದ್ಬಿಡು ಹ್ಮ್ ಇಷ್ಟ ಆಗಿಲ್ಲ ಇಲ್ಲಿ ನೋಡಿ ದಿನದಲ್ಲಿ ಎರಡು ಸಲ ಅವಳಿಗೆ ಹಾಲಿನ ಕಷಾಯ ಮಾಡ್ಕೊಡಿ ಯಾಕಂದ್ರೆ ಎಂಟು ಆಮೇಲೆ ನೀವು ಹೇಳಿದ ಔಷಧಿಂದಾನೇ ನಾನು ಸ್ನಾನ ಮಾಡ್ತಾ ಇದ್ದೀನಿ ಧೈರ್ಯವಾಗಿರು ಏನೂ ಆಗಲ್ಲ ಸೋಮನ್ ಮನೆಯಿಂದ ಏನೋ ಶಬ್ದ ಕೇಳ್ತಿದೆ ಕಣ ಆ ಹುಡುಗಿಗ್ ನೋವು ಶುರುವಾಯ್ತು ಅನ್ಸುತ್ತೆ ಹೋಗಿ ನೋಡು ಏನು ಅಂತ ಅರ್ಚು ತಗೋಬಾ ಹೋಗ ಏನಾಯ್ತೆ ಇವ್ರ ಅಲ್ಲಾಡ್ತಾನೆ ಇಲ್ಲ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಂತೆ ಏನು ಏನಾಯ್ತು ಇವ್ರಿಗೆ ಅಯ್ಯೋ ನಮ್ ನಿದ್ದೆ ಹಾಳು ಮಾಡಕ್ಕೆ ಅಂತಾನೆ ಬಂದಿದ್ದಾಳೆ ಶನಿ ಬಂದಾಗಿಂದ ಕೂತ ಇದ್ನಲ್ಲ ಸಾಲದಿಕ್ಕೆ ಹುರ್ಗಡ್ಲೆ ಬೇರೆ ತಿನ್ಬಿಟ್ಟೆ ಅವಾಗ ಶುರು ಆಯ್ತು ಒಂದ್ ಕೆಲಸ ಮಾಡಿ ಹೋಗಿ ಜೀರಿಗೆ ನೀರು ತಗೊಂಡ್ಬಿಡಿ ಕಮ್ಮಿ ಏಯ್ ಈ ವಯಸ್ಸಾದವಳ ಕೈಲಿ ಅವಳಿಗೆ ಹೆರಿಗೆ ಮಾಡಿಸ್ತೀಯಾ

ಏನಾಗಲ್ಲ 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 ಹುಷಾರು ಹುಷಾರು ಮಲ್ಕೋ ಮಲ್ಕೋ ಮಲ್ಗು ಮಲ್ಗು ಮಲ್ಕೋ ಇದಾನಾ ಹಾ ಹಾ ಹೆದರ್ಕೋಬೇಡ ಏನಾಗಿಲ್ಲ ಏನಾಗಿಲ್ಲ ಶಲ್ಲಿ ಒಂದ್ ಸ್ವಲ್ಪ ಹೋಗು ಬೇಗ ಹೋಗು ಹೋಗಬೇಡಿ ಹೆದರ್ಕೋಬೇಡ ಹೆದರ್ಕೋಬೇಡ ಬೇಗ ಹೋಗು ಸಮದಾನ ಮಾಡ್ಕೋ ಏನು ಆಗಲ್ಲ ಸ್ವಲ್ಪ ತಡ್ಕೋ ಸ್ವಲ್ಪ ತಡ್ಕೋ ಬೇಗ ಹೋಗಿ ನೀನ್ ಹೆಂಡ್ತಿನ ಬಾ ನನ್ ಸೊಸೆ ಹತ್ರ ಮಗ ಮತ್ತೆ ಆಯಾ ಮಾಡ್ಬೇಡ ಇಲ್ಲ ಭಯ ಭಯಪಡ್ಬೇಡ ಶಲ್ಲಿ ನಾವೆಲ್ಲ ಇಲ್ಲೇ ಇದ್ದೀವಿ ನಾನು ಅಮ್ಮ ಎಲ್ರು ಇಲ್ಲೇ ಇದ್ದೀವಿ ನೀನ್ ಏನ್ ಮಾಡ್ತಿದ್ದೀರಾ ಹೆರಿಗೆ ಆಗತ್ತೆ ಬೇಗ ಬಟ್ಟೆ ತಗೊಂಬಾ శిల్లి అయ్యా బట్టంబాలి సుమ్ కిర్చబేడా నో బంద బల్వంత ముక్కర్చిబేడా అయ్యో దేవ్రే ನನ್ನ ಸೊಸೆ ಮೊಮ್ಮಗ್ಗುಗೆ ಏನೂ ಆಗಬಾರ್ದು ನಾನು ಬಂದು ನಿನ್ನ ಯಾರಿಗೆ ತೀರಿಸ್ತೀನಿ ರೀ ಏನು ಏನ್ರಿ ಅದು ನನ್ನ ಸೊಸೆಗೆ ಡೆಲ್ವರಿ ಆಗಲಿ ಆಮೇಲೆ ಮುದ್ಕೆ ಸರಿಯಾಗಿ ಮಾಡ್ತೀನಿ ಬಂದಿಯಾ ಸ್ವಲ್ಪ ಬಿಸ್ನೀರು ಕಾಯ್ಸ್ಕೊಂಡು ಬರ್ತೀಯ ಅಲ್ಲಿ ಯಾರು ಇಲ್ಲ ನಾನು ಹೋಗಿ ನೋಡ್ತೀನಿ ಬೇಗ ಬೇಗ ಸ್ವಲ್ಪ ಬಿಸಿನೀರು ತಂದುಬಿಡು ಬೇಗ ಶಾಲೆ ಆಗ್ತಿದ್ದೆ ಶಾಲೆ ಏನು ಹೆದರ್ಕೋಬೇಡ ಶಾಲಿ ಬಾಯ ಶಾಲಿ ಅಳೋದ್ ಬಿಟ್ಟು ಮುಕ್ಕಮ್ಮ ಅಯ್ಯೋ ಮುಕ್ಕೋ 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 ಅಳೋದ್ ನನ್ ಇಲ್ಸು ಕಾಲು ಸರಿಯಾಗಿಟ್ಟು ಮುಖಾಲಿ ಮುಕ್ಕೋದು ಹಂಗೆ ಮುಕ್ಕಮ್ಮ ಅಹ್ ಮುಕ್ಕ ಮುಕ್ಕ ನೀನ್ ಕೈಯಲ್ಲಿ ಆಗುತ್ತೆ ಸ್ವಲ್ಪ ಜೋರಕ್ಕೆ ತಳ್ಳು ನಿಂಗೆ ಹೆಡ್ ತಿರುಗುತ್ತಾ ಇದೆಯಲ್ಲ ಹೋಗಾಕಡೆ ಆಗುತ್ತೆ ಹಂಗೆ ಹಂಗೆ ಹಾ ತಳ್ಳು ತಳ್ಳು ಆನ ನೀನೇ ಕಣು ಇನ್ನು ಇನ್ನು ಜೋರಕ್ಕೆ ತಳ್ಳು ಮುಕ್ಕ ಮುಕ್ಕ ಏನು ಆಗಲ್ಲ ಜೋರಾಗಿ ಜೋರಾಗಿ ಆಗೋಗಿರ ನೀ ಧೈರ್ಯವಾಗಿ ಇರು ಶalini ಶalini ನೆಲ್ಸನ್ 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 ಸ್ವಲ್ಪ ಬೆಕ್ ತೆಗೆಪಾ ಐ ದೇವರ ನಮ್ಮಗಳ

ಶಾಲಿ ನೀನು ನಿಂಗೆ ಸ್ವಲ್ಪ ಟ್ರೈ ಮಾಡು ಶಾಲಿ ಏನು ಆಗಲ್ಲ ಮುಕ್ಕಾ ಏನು ಆಗಲ್ಲ ಬಂದು ಬಿಡು ಬಂದು ಬಿಡು ಶಾಲಿ ಹೆದರ್ಕೋಬೇಡ ಶಾಲಿ ಚೆನ್ನಾಗಿ ಮುಕ್ಕು ಚೆನ್ನಾಗಿ ಮುಕ್ಕೋ ಶಾಲಿ ಮುಕ್ಕೋ ಓ ಮುಕ್ಕೋ ಮುಕ್ಕೋ ಚೆನ್ನಾಗಿ ಮುಕ್ಕೋ ಶಾಲಿ ನೀನು ಮುಕ್ಕಿತು ಆಯ್ತು ಬಂದು ಶಾಲಿ